ಪೂಜೆ ಪ್ರಾರಂಭ ಮಾಡ್ಬೋದಾ? ಎಲ್ಲ ಪ್ರಸಾದ ಮಾಡಿದ್ರ? ಓಕೆ, ಅಲ್ಲಿವರೆಗೂ ನಿಮ್ಗೆ ಅವಕಾಶ ಕೊಟ್ಟಿದ್ದ ಭಗವಂತ. ಈಗ ಭಗವಂತನಿಗೋಸ್ಕರ ನೀವು ಸಮಯವನ್ನು ಕಳಿಬೇಕಾಗ್ತೈತೆ. ಇಲ್ಲಿ ಮಾತಾಡೋರು, ಕೆಲಸ ಇರ್ತಕ್ಕಂಥವ್ರು, ಆಗಲೇ ಇರ್ತಕ್ಕಂಥವ್ರು, ಅರ್ಜೆಂಟ್ ಕೆಲಸ ಇರೋರು ದಯಮಾಡಿ ಮಧ್ಯೆ ಮಧ್ಯೆ ಬಂದು ಹೋಗಬಾರ್ದು. ಆರಾಮ ಹೊರಗಡೆ ಸಮಯ ಕಳಿ ಕಳಿ ಕಳಿಬೋದು. ಪೂಜೆ ಪೂರ್ತಿ ಪೂರ್ಣ ಕೂತ್ಕೊಳ್ಳೋಂತಕ್ಕಂಥವ್ರು ಮಾತ್ರ ಕೂತ್ಕೋಬೇಕಿಲ್ಲಿ. ಯಾಕಂದ್ರೆ ಸಂಕಲ್ಪ ಒಂದ್ಸಲ ಸಂಕಲ್ಪ ಮಾಡಿದ ಮೇಲೆ ಅದು ಪೂರ್ಣ ಆಗ್ಬೇಕಲ್ವಾ? ಅದು ಮಧ್ಯದಲ್ಲಿ ಬಿಟ್ಟು ಹೋದ್ರೆ ಮತ್ತೆ ಫಲ ಅದು ಪೂರ್ಣ ಆಗೋದಿಲ್ಲ. ಹಾಗಾಗಿ ಪೂಜೆ ಆಗೋರು ಒಂದು ಒಂದೂವರೆ ತಾಸು ದಯಮಾಡಿ ಮಾತಾಡಬಾರ್ದು. ಭಗವಂತನ ಹತ್ರ ಮಾತಾಡಿ. ನಾವು ಸಾಯತಕ ಮಾತಾಡಿರ್ತೇವೆ. ಇವು ಈ ಹರಿದಲ್ಲಿ ಇರ್ತಕ್ಕಂಥವು ಈ ಕರ್ಮತ್ರಾಯಿಗಳು, ಈ ಮನುಷ್ಯನ ಜನ್ಮದಲ್ಲಿ ಬಂದಿರತಕ್ಕಂಥ ಈ ಕರ್ಮತ್ರಾಯಿಗಳಿದಾವಲ್ಲ, ಈ ಬಗೆಹರಿದಿಲ್ಲ ಇವು. ಎಷ್ಟು ಮಾತಾಡಿದ್ರು ಬಗೆಹರಿಯಲ್ಲ ಇವು. ಅದಕ್ಕೆ ಬಗೆಹರಿಬೇಕಂದ್ರೆ ಈ ಮಾನವ ಜನ್ಮ ಮಹಾದೇವನಾಗಬೇಕು. ಈ ಮಾನವ ಅಂದರೆ ಆ ಭಗವಂತನ ಹತ್ರ ಮಾತಾಡ್ಬೇಕು ನೀವು. ಅದಕ್ಕೆ ಇವತ್ತು ವಿಶೇಷವಾಗಿರುವಂಥ ಉತ್ತರಾಯಣ
ಸರ್ವ ಭಕ್ತಾದಿಗಳಿಗೂ ನಮಸ್ಕಾರ ಅಂತ ಹೇಳ್ತಾ ನಮ್ಮ ನನ್ನ ಒಂದು ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಮೇಶ್ ಸಾಲಂಕಿ ಅಂತ. ಮೂಲತಃ ಮಡಕಶಿರ ತಾಲೂಕು ಗುಡಿಬಂಡೆ ಮಂಡಲ್ ಮುತ್ಕೂರು ವಾಸಿಯಾಗಿರ್ತಕ್ಕಂಥ ನಾನು ಈ ಒಂದು ಹೊಸ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನಂತಂದರೆ ಇದು ಡೆವೋಷ್ನಲ್ ವ್ಲಾಗ್ ಅಂತ ಇರುತ್ತೆ. ಸೊ ಎಲ್ಲ ಸರ್ವ ಭಕ್ತಾದಿಗಳಿಗೂ ನೀವು ಬಂದ್ಬಿಟ್ಟು ಇಲ್ಲಿ ನಾವು ಪೂಜೆ ಮಾಡಿಸ್ಕೋಬೋದು ಅಂತ ಹೇಳ್ತಾ, ನಾನೀಗ ಪ್ರೆಸೆಂಟು ಶ್ರೀ ಕ್ಷೇತ್ರ ನಿಡಗಲ್ಲು ಕ್ಷೇತ್ರ ಆಗಿರ್ತಕ್ಕಂಥ ಒಂದು ವೀರಭದ್ರ ಸ್ವಾಮಿ ಕ್ಷೇತ್ರದಲ್ಲಿ ಇದ್ದೀವಿ. ಸೊ ನೀವು ನೋಡ್ತಿರ್ಬೋದು, ಈಗ ಸುತ್ತ ಎಲ್ಲ nidagal ಬೆಟ್ಟ ಇದೆ. ಸೊ ಹಾಗಾಗಿ ಇಲ್ಲಿ ನಾವು ನಮ್ಮ ಅಣ್ಣ ಸಮಾನದಂತಹ ನಮ್ಮ ಯೋಗೇಶ್ ಗುರುಗಳು ಅವರ ಹತ್ರ ಅವರು ಪ್ರಥಮ ಆಚಾರ್ಯರಾಗಿ ಪೂಜೆ ಮಾಡ್ತಿದ್ದಾರೆ. ಸೊ ಅವ್ರ ಆಶ್ರಯದಲ್ಲಿ ಮತ್ತು ಅವರ ಒಂದು ಸಾರಥ್ಯದಲ್ಲಿ, ಅವರ ಮುಂದಾಳತ್ವದಲ್ಲಿ ನಮ್ಮ ಈ ಒಂದು ಪೂಜೆಗಳನ್ನ ಈ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಲೌಕಿಕ ಜೀವನದಲ್ಲಿ ಕಷ್ಟ, ಸುಖ, ಸೋಲು, ನೋವು, ಬಾಧೆ ಎಲ್ಲ ಇದ್ದೇ ಇರುತ್ತೆ. ಅವನ್ನೆಲ್ಲ ಮೆಟ್ಟಿ ನಿಲ್ಲಬೇಕಂದ್ರೆ ಭಕ್ತಿ ಮಾರ್ಗ ಅನ್ನೋದೊಂದೇ ಮುಖ್ಯ ಆಗಿರುತ್ತೆ. ಸೊ ಆ ಒಂದು ಭಕ್ತಾದಿಗಳಾಗಿ ಬಂದುಬಿಟ್ಟು ದೇವರ ಕೃಪೆಗೆ ಪಾತ್ರರಾಗೋಣ ಅಂತ ಕೇಳ್ಕೊಂತ ಈ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಸರ್ವಜನ ಸುಖಿನೋ ಭವ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಆಹಾರದಲ್ಲಿ ಯೋಗ್ಯನಾಗಿದ್ದವನು ಮಾತ್ರ ಆರೋಗ್ಯವಂತನಾಗಿರ್ತಾರೆ. ಯಾವ ಆಹಾರವು ನೀವೆಲ್ಲ ಏನ್ ಮಾಡ್ಬಿಟ್ಟಿದ್ದೀರಿ? ಕಂಡ ತಕ್ಷಣ ಒಂದು ಹಾಯ್ ಹೇಳ್ತೀರಿ, ಹೋಗ್ಬೇಕಾದ್ರೆ ಒಂದು ಬಾಯ್ ಹೇಳ್ತೀರಿ. ಎರಡಕ್ಕೂ ಇದೆ, ಎರಡಕ್ಕೂ ಇದೆ ಹೇಳ್ತೀರಿ ನೀವು. ನಮ್ಮ ಪೂರ್ವ ಜನ್ಮದ, ನಮ್ಮ ಭಾರತದ sanathan dharm ದ, ನಮ್ಮ ಭಾರತೀಯ ಸಂಸ್ಕೃತಿ ಅದಲ್ಲ.
ನೋಡ್ಕೋಬೋದು, ತುಂಬ ಜನ ಎಲ್ಲ ಭಕ್ತಾದಿಗಳು ಬಂದ್ಬಿಟ್ಟು ಆಲ್ರೆಡಿ ಕೂತ್ಕೊಂಡು ಪ್ರವಚನ ಕೇಳ್ತಿದ್ದಾರೆ ನಮ್ಮ ಗುರುಗಳದು.
ನಾವು ಕಂಡ ತಕ್ಷಣ ನಮಸ್ಕಾರ ಮಾಡಿ ಹೇಳ್ತೀವಿ ಮೊದಲು. ಈಗ ಆರಾಮ ಕಳಿಸಿ ಸ್ವಲ್ಪ ದಿನ ಮತ್ತೆ ಕರೋನಾ ಹೋಯ್ತು, ಮತ್ತೆ ಶುರು ಮಾಡೋದು, ಹಾಯ್ ಬಾಯ್ ಶುರು ಮಾಡೋದು, ಸೆಕೆಂಡ್ ಶುರು ಮಾಡೋದು.
ಪ್ರವಚನ ಆದಮೇಲೆ ದೇವರ ಪೂಜೆ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭ ಆಗುತ್ತೆ.
ದಯಮಾಡಿ ನಮ್ಮ ಸಂಸ್ಕೃತಿ ಉಳಿಬೇಕಾದ್ರೆ ನಾವು ಚೆನ್ನಾಗಿರ್ಬೇಕು. ಆಹಾರದಲ್ಲಿ ಯೋಗ್ಯನಾಗಿರಬೇಕಾದ್ರೆ, ಆರೋಗ್ಯವಂತನಾಗಿರ್ಬೇಕಾದ್ರೆ ನಮ್ಮ sanathan dharm ದ ಮೂಲ ನಮ್ಮಲ್ಲಿ ಆಚರಣೆ ಏನು ಮಾಡಿದ್ರು ಅವ್ರು ಮಾಡ್ಕೊಂಡು ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಆಹಾರದಲ್ಲಿ ಯೋಗ್ಯನಾಗಿರ್ಬೇಕು. ಇವತ್ತೆಲ್ಲರೂ ಹೇಳ್ತಿದ್ದಾರೆ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು. ಬರೀ ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ಆಗೋದಿಲ್ಲ. ಮತ್ತೆ ಮುಂದುವರೆದು ಹೋದರೆ ನಮ್ಮ ಋಷಿಮುನಿಗಳು ಹೇಳ್ತಾರೆ, ದೈಹಿಕವಾಗಿ ಒಂದು ಚೆನ್ನಾಗಿದ್ರೆ ಆಗೋದಿಲ್ಲ, ಮಾನಸಿಕವಾಗಿ ಜೊತೆಗೆ ಆಧ್ಯಾತ್ಮಿಕ ಆರೋಗ್ಯನೂ ಬೇಕಾಗ್ತದೆ. ನಮ್ಮಲ್ಲಿ ಜ್ಞಾನ ಇದೆ, ಸರಿಯಾಗಿ ಬಳಕೆ ಆದರೆ ಏನು ಪ್ರಯೋಜನ ಬಂತು? ದೊಡ್ಡ ಇಂಜಿನಿಯರ್ ಅಥವಾ ದೊಡ್ಡ ವಿಜ್ಞಾನಿ ಬಾಂಬ್ ತಯಾರು ಮಾಡ್ಬಿಟ್ಟ, ನಾಶ ಮಾಡುವಂಥದ್ದು ಏನು ಬಂತು ನಮ್ಮ ಪ್ರಯೋಜನ ಅಲ್ವಾ? ಅದಕ್ಕೋಸ್ಕರವಾಗಿ ಮಾನವ, ಈ ಮಾನವನು ಮಹಾದೇವನಾಗಬೇಕು. ಈ ಆತ್ಮ, ಈ ಜೀವಾತ್ಮ ಪರಮಾತ್ಮ ಲೀನವಾಗಬೇಕು. ಅದಕ್ಕೋಸ್ಕರ ಆತ್ಮಶಾಂತಿ, ಆತ್ಮಶಾಂತಿ, ಆತ್ಮಶಾಂತಿ ಅಂತ ಪಡ್ಕೊಂತೀವಿ ನಾವು. ಅದರ ವಿಚಾರ ಗೊತ್ತಿಲ್ಲ ನಮಗೆ. ಸುಮ್ಮನೆ ಆತ್ಮಶಾಂತಿ, ಓಂ ಶಾಂತಿ, ಓಂ ಆತ್ಮಶಾಂತಿ. ಆತ್ಮ ಪರಮಾತ್ಮ ಎರಡು ಒಂದೇ, ಜೀವಾತ್ಮ ಪರಮಾತ್ಮ. ಅದಕ್ಕೋಸ್ಕರವಾಗಿ ಈ ಜೀವ ಶಿವನಾಗಬೇಕು, ಮಾನವ ಮಹಾದೇವನಾಗಬೇಕಾದ್ರೆ ಇಂಥ ಕ್ಷೇತ್ರಗಳಲ್ಲಿ ಒಂದು ನೀವು ಒಂದು ಪೂಜೆ ಪುನಸ್ಕಾರವನ್ನು ಮಾಡಿಕೊಳ್ಬೇಕು. ಏನು ಪೂಜೆ ಅಂದ ತಕ್ಷಣ ಒಂದು ದೊಡ್ಡ ಹಾರ ತಂದ್ಬಿಡೋದು, ಒಂದು ಹತ್ತು ಸಾವಿರ ರೂಪಾಯಿ ಹಾರ ತಂದ್ಬಿಡೋದು, ಹಣ್ಣು ಕಾಯಿ ತಂದ್ಬಿಡೋದು, ಅಷ್ಟೇ ಪೂಜೆ ಅಂದರೆ ಅದು ಸಾಂಕೇತಿಕ ಆಗ್ತದೆ. ಅಥವಾ ಒಂದು ಹತ್ತು ಲೀಟರ್ ಹಾಲು ತಂದು ಕೊಟ್ಬಿಟ್ಟು ನಮಗೆ ಭಗವಂತ ಒಳ್ಳೇದು ಮಾಡ್ತಾನೆ, ಖಂಡಿತ ತಪ್ಪು ಕಲ್ಪನೆ ಮಾಡ್ಕೋಬೇಡ್ರಿ. ಶಾಸ್ತ್ರ ಹಂಗೆ ಹೇಳಿಲ್ಲ, ನಮಗೆ ಶಾಸ್ತ್ರವೇ ಪ್ರಮಾಣ. ನೀವು ಕ್ಷೇತ್ರದಲ್ಲಿ ಇಲ್ಲಿ ಬಂದಾಗ ಒಂದು ಸ್ವಚ್ಛತೆಯನ್ನು ಕಾಪಾಡಿ, ಒಂದು ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಬಿಡಿ. ನಿಮಗೆ ಆ ಭಗವಂತ ಇಲ್ಲಿ ಅಣು ಅಣುವಿನಲ್ಲಿ ಎಲ್ಲರಲ್ಲೂ ಲೀನವಾಗಿದ್ದಾನೆ. ಅಣು ಏನು ತುಂಬ ಕಷ್ಟ, ಭಗವಂತ ಇಲ್ಲಿ ಜಾಗನೇ ಇಲ್ಲ. ಮತ್ತೆ ನಾವು ಕಸ ಗುಡಿಸಿದಾಗ ಏನಾಗುತ್ತಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ನಿಜವಾದ ವೈಬ್ರೇಷನ್ ಅಂತ ನಮಗೆ ಬರ್ತದೆ. ಶ್ವಾಸ ಹಾಡ್ತೀವಿ ನಾವು, ಒಳಗಡೆ ಹೋಗ್ತದೆ, ಹೊರಗಡೆ ಬರ್ತದೆ. ಒಳಗಡೆ ನಮಗೆ ಬೇಕಾದಾಗ ಅದು ನಮಗೆ ಬೇಕಾಗಿರ್ತಕ್ಕಂಥ ನಿಜವಾದ ಅಂಶ ಒಳಗಡೆ ಹೋಗ್ತದೆ. ನೀವು ಕೇಳ್ಬೋದು, ಹೆಂಗ್ ಸಾಧ್ಯ ಸ್ವಾಮಿ ಅವರು? ಸಾವಿರ ಜನ, ಹತ್ತು ಸಾವಿರ ಜನ ಜನ ಇರಲಿ, ನಿಮ್ಮ ಮಗ ಎಲ್ಲ ಅಂದ್ರೆ ನಿಮ್ಮ ಮಗ ದೃಷ್ಟಿ ಹೋಗೋದು ನಿಮ್ಮ ಮಗನ ಹತ್ರ ಹೋಗ್ತದೆ, ನಮ್ಮ ಮಗ ಅಲ್ಲಿದ್ದಾನೆ, ಹೌದಲ್ವಾ? ಒಂದು ಲಕ್ಷ ಜನ ಇರಲಿ, ನಿಮ್ಮ ಮಗ ಅಥವಾ ನಿಮ್ಮ ತಂದೆ ಯಾರೋ ನಿಮ್ಮ ಫ್ಯಾಮಿಲಿ ಮೆಂಬರ್ ಒಬ್ರು ಎಲ್ಲೋ ದೂರದಲ್ಲಿದ್ದಾನೆ ಅಂದ್ರೆ ನಮ್ಮಲ್ಲಿ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಹಂಗೆ ಆ ಒಂದು ಅಣುವಿಲಿರ್ತಕ್ಕಂಥ ಪರಮಾತ್ಮನ ಅಂಶವೂ ಸಹಿತ ಇಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವನು ಏನಕ್ಕೆ ಮಾಡ್ತಿದ್ದಾನೆ, ಯಾಕೆ ಮಾಡ್ತಿದ್ದಾನೆ, ಅವನಿಗೆ ಏನು ಬೇಕು ಅನ್ನೋದು ಭಗವಂತನಿಗೆ ಗೊತ್ತಿದೆ. ಅಂಶ ನಮ್ಮ ಒಳಗಡೆ ಹೋಗ್ತದೆ, ತಕ್ಷಣ ಆಶೀರ್ವಾದ ಆಗ್ತದೆ ನಿಮಗೆ. ಅದಕ್ಕೋಸ್ಕರವಾಗಿ ಈಗ ಮಾಡುವಂಥ ಅಭಿಷೇಕದ ಪೂಜೆ, ಭಗವಂತನಿಗೆ ಅಭಿಷೇಕ ಅಂದ್ರೆ ಮುಖಮುಖ ಕೂತ್ಕೊಂಡು ಮಂತ್ರಪೂರ್ವಕವಾಗಿ ತಂದಂಥ ಗಂಗೆಯಿಂದ, ಇದೆಲ್ಲ ಪಂಚಭೂತಗಳ ಆರಾಧನೆ ಅಂತ ಪೂಜೆ ಅನ್ನೋದು.
ಆ ಗಂಗೆಯಿಂದ ಅಭಿಷೇಕವನ್ನು ಮಾಡ್ತೀವಿ. ಎಲ್ಲರೂ ಸಹಿತ ಆನಂದದಿಂದ, ಎಲ್ಲರೂ ಮರೆತು ಬಿಡಿ, ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ ಅಲ್ಲ. ನಾನು ಶಾಶ್ವತ ಇಲ್ಲ, ನೀವು ಶಾಶ್ವತ ಇಲ್ಲ, ಯಾರು ಶಾಶ್ವತ ಇಲ್ಲ ಜಗತ್ತಲ್ಲಿ. ಅದಕ್ಕೋಸ್ಕರವಾಗಿ ಬಂದಿರತಕ್ಕಂಥ ಸಮಯವನ್ನು ಸದ್ವಿನಿಯೋಗಪಡಿಸ್ಕೊಳ್ಳಿ ಎಲ್ಲರೂ. ಆಗ್ಬೋದಾ? ಆಯ್ತು, ಶುರು ಮಾಡ್ಬೋದಾ? ಶುರು ಮಾಡ್ಬೋದಾ?
ಮಾಡಿ ಹ್ಞೂ ಮಾಡಿ. ಚಿಕ್ಕ ಕೈಗ ಚಿಕ್ಕ ಪ್ರಭಾಕರ್.
ಅಣ್ಣ, ಕುಂಬಳಕಾಯಿ ತಂದಿದ್ದೀವಿ ಕೊಡಕ್ಕೆ.